Hi friends, ಎಲ್ರಿಗೂ ನಮಸ್ಕಾರ. Welcome back to my channel Sridevi simple recipes in Kannada. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತೊಂದು ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿನ್ನೆ ತೋರಿಸಿದ್ ನೋಡಿರಿ, ನಿನ್ನೆ ವಿಡಿಯೋದೊಳಗೆ ದೋಸೆ ಹಿಟ್ಟು ಮತ್ತು ಇಡ್ಲಿ ಹಿಟ್ಟು ಯಾವ ರೀತಿ ಅಳತೆ ತೊಗೊಂಡು ನಾನು ನೆನೆ ಹಾಕಬೇಕು ಅಂಥೇಳಿ ಶೇರ್ ಮಾಡಿದ್ದೆ. ಅದು ರಾತ್ರಿ ರುಬ್ಬಿಟ್ಟಿದ್ನಲ್ಲ, ಬಾಕ್ಸಿಗೆ ಹಾಕಿ ಬಾಕ್ಸನ್ನು ಕೂಡ ತುಂಬಿ ಹೊರಗೆ ಚೆಲ್ಲಿಬಿಟ್ಟಿತ್ತು ನೋಡಿರಿ. ಇನ್ನೊಂದು ಸ್ವಲ್ಪ ದೊಡ್ಡ ಬಾಕ್ಸಿಗೆ ಹಾಕಬೇಕಾಗಿತ್ತು, ನಾನು ಸ್ವಲ್ಪ ಚಿಕ್ಕದನ ಆಯಿತು ಅನಿಸುತ್ತೆ. ಈ ಥರ ಆಗಿಬಿಟ್ಟೈತೆ ನೋಡಿರಿ, ಎಲ್ಲದಕ್ಕೂ ಹತ್ಬಿಟ್ಟಿತ್ತು ಅಲ್ಲಿ ಅಕ್ಕಪಕ್ಕದ ವಸ್ತುಗಳಿಗೆ. ಇದು ಟೋಸ್ಟು ನೋಡಿರಿ, ಅದು ಕವರ್ಗೆ ಹತ್ತಿತ್ತು. ಮತ್ತು ಒಂದು ಸ್ವಲ್ಪ ನೀರು ಆನ್ ಮಾಡಿ ನಳದಾಗ ಹಿಡಿದು ಅದನ್ನ ಒಂದು ಸ್ವಲ್ಪ ವಾಶ್ ಮಾಡಾಕತ್ತೀನಿ ನೋಡ್ಬೋದು. ಸ್ವಲ್ಪ ಸ್ವಲ್ಪ ಹತ್ತಿತ್ತು, ಜಾಸ್ತಿ ಏನು ಹತ್ತಿದ್ದಿಲ್ಲ. ಅದು ಒಂದು ಬರೀ ಹಿಂಗೆ ಆಗುತ್ತೆ ಪ್ರತಿ ಹೋದ ಸಲನೂ ನಾನು ನೆನೆ ಹಾಕಿದಾಗ ದೊಡ್ಡ ಪಾತ್ರೆ ಒಳಗೆ ಹಾಕಿಟ್ಟಿದ್ದೆ. ನಮ್ಮವ್ವ ಬಂದಾಳ ಅಂತ ಒಂದೆರಡು ಬಟ್ಲ ಹೆಚ್ಚಿಗೆ ಹಾಕಿದ್ದೆ. ಅದು ಜಾಸ್ತಿ ಆಗಿ ಹೊರಗೆ ಚೆಲ್ಲಿಬಿಟ್ಟಿತ್ತು. ಅವತ್ತೂ ಹೀಗೆ ಅವತ್ತಿನ ಸ್ಕೂಲಿತ್ತು, ಅದಕ್ಕೆ ಒಂದು ಅರ್ಧ ತಾಸು ಹೋಗ್ಬಿಡ್ತು. ಬಟ್ ಇದು ಈ ನೆನೆ ಹಾಕಿರೋ ಈ ಥರ ಆಗಿರೋ ದಿವಸ ನಮಿತಾಗ ಏನು ಲಂಚ್ ಕಟ್ಟೋ ಅಂಥ ಅವಶ್ಯಕತೆ ಇದ್ದಿದ್ದಿಲ್ಲ. ಯಾಕಂದ್ರೆ ಎಕ್ಸಾಮ್ ನಡೀತಾ ಇದ್ದಾವಲ್ಲ, ಹಂಗಾಗಿ ಸ್ನ್ಯಾಕ್ಸ್ ಅಷ್ಟೇ ಕೊಟ್ಟು ಕಳಿಸ್ಬೇಕು. ಸ್ನ್ಯಾಕ್ಸ್ ತಿನ್ನೋಕ್ಕೂ ಟೈಮ್ ಇರೋಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಹೋದ್ಲು. ಬಟ್ ಅವತ್ತಿನ ದಿವಸ ಸ್ನ್ಯಾಕ್ಸ್ ತಿನ್ನೋಕೆ ಬಿಟ್ಟಿದ್ರು ಅಂತಂದು ಹೇಳಿದ್ಲು. ನೋಡಿರಿ, ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಹಾಕ್ಕೋಬೇಕು ನಾನು. ಅದೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸಪ್ರೇಟ್ ಮಾಡಿ ಇಟ್ಟೆ. ಅದಾದಮೇಲೆ ಆಲ್ರೆಡಿ ನಾನು ಇಡ್ಲಿಗೆ ಇಟ್ಟು ಇಡ್ಲಿ ರೆಡಿಯಾಗಿತ್ತು. ಇಲ್ಲಿ ನೋಡ್ಬೋದು, ನಾನು ಈ ಸಲ ಚಟ್ನಿ ಮಾಡಿದ್ದಿಲ್ಲ. ಪ್ರತಿ ಸಲ ಚಟ್ನಿ ಮಾಡ್ತಿದ್ದೆ ಇಡ್ಲಿ ಜೊತೆಗೆ. ಬಟ್ ಈ ಸಲ ನಾನು ಸಾಂಬಾರು ಮಾಡಿದ್ದೆ. ಹೋಟೆಲ್ ಸ್ಟೈಲ್ ಸಾಂಬಾರು ಮಾಡಿದ್ದೆ ಫ್ರೆಂಡ್ಸ್. ಇಡ್ಲಿ ಜೊತೆಗೆ ಮಾಡ್ತಾರೆ ನೋಡಿರಿ, ಸಾಂಬಾರು ಕೊಡ್ತಾರಲ್ಲ ಹೋಟೆಲ್ನಲ್ಲಿ, ಆ ಥರ ಸಾಂಬಾರು ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು. ಬಟ್ recipe ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ, ಟೈಮ್ ಆಗಿಬಿಡುತ್ತಾ ಅಂಥೇಳಿ ಮಾಡ್ಕೊಲಿಲ್ಲ. ಬೇಳೆನ ಆಲ್ರೆಡಿ ನಾನು ಕುದಿಸಿಟ್ಕೊಂಡಿದ್ನಿ. ಇಲ್ಲಿ ನೋಡ್ಬೋದು, ಮಸಾಲೆ ಅದು ಸಾಂಬಾರು ಪೌಡ್ರು ಸಪ್ರೇಟಾಗಿನ ಮಾಡಿದ್ದೀನಿ. ಡೈಲಿ ನಾವು ಸಾರಿಗೆ ಯೂಸ್ ಮಾಡ್ತೀವಲ್ಲ, ಆ ಸಾಂಬಾರು ಪೌಡ್ರನ್ನ ಇದಕ್ಕೆ ಹಾಕಿಲ್ಲ ನಾನು. ಇದನ್ನು ಸಪ್ರೇಟ್ ಮಾಡಿ ಸಾಂಬಾರು ಮಾಡಿದ್ದೀನಿ ನೋಡಿರಿ. ಈಗ ಸಾಂಬಾರು ಕೂಡ ರೆಡಿ ಆಯಿತು, ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಇನ್ನೊಂದು ಸ್ವಲ್ಪ ಹುಳಿ ಹಾಕಬೇಕಾಗಿತ್ತು. ನಾನು ಹುಣಸೆ ಹುಳಿ ಹಾಕಿದರೆ ಜಾಸ್ತಿ ಹುಳಿ ಆಗಿಬಿಡುತ್ತಾ, ತಿನ್ನಂಗಿಲ್ಲ ಅಂಥೇಳಿ ಒಂದು ಎರಡೂವರೆ ಟೊಮೆಟೊ ಹೆಚ್ಚು ಹಾಕಿದ್ದೆ. ಸ್ವಲ್ಪ ಒಂಚೂರು ಹುಳಿ ಆಗಬೇಕಾಗಿತ್ತು ಅಂತ ನಾನು ಅಂದ್ಕೊಂಡೆ. ಬಟ್ ನಮಿತಾ ಅವರಪ್ಪ ಚೆನ್ನಾಗಾಗಿತ್ತು, ಎಲ್ಲ ಕರೆಕ್ಟಾಗಿತ್ತು ಅಂತಂದು ಹೇಳಿದರು.
ನೋಡಿರಿ, ಈಗ ಮಾಡಿದ್ದೀನಲ್ಲ, ಒಂದು ಸ್ವಲ್ಪ ನೀರಾಗಿ ಬಂತು. ಬಟ್ ಆಮೇಲೆ ಅಂದರೆ ಪರ್ಫೆಕ್ಟ್ ಹದ ಐತಿದು. ಆಮೇಲೆ ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಗಟ್ಟಿಯಾಗಿತ್ತು. ಇಡ್ಲಿನೂ ಕೂಡ ಅಷ್ಟೇ ಸಾಫ್ಟಾಗಿ ಬಂದಿದ್ವು. ಆಮೇಲೆ ದೊಡ್ಡ ದೊಡ್ಡ ಇಡ್ಲಿ ಆಗೋದಿಲ್ಲ ನಮ್ಮದು ಇಡ್ಲಿ ಪಾತ್ರೆ ತುಂಬ ಚಿಕ್ಕದು ಬರ್ತಾವೆ ಇಡ್ಲಿ. ಬಟ್ ಸಾಫ್ಟಾಗಿ ಚೆನ್ನಾಗಿ ಬಂದಿದ್ವು ಇಡ್ಲಿನೂ ಕೂಡ, ಗಟ್ಟಿಯಾಗಿದ್ದಿದ್ದಿಲ್ಲ, ಸಾಫ್ಟಾಗಿ ಮಲ್ಲಿಗೆ ಹೂವಿನ ಇಡ್ಲಿ ಅಂತಾರೆ ನೋಡಿರಿ, ಆ ಥರ ಆಗಿತ್ತು. ಈಗ ನಮ್ಮ ಮನೆಯವರು ಆಫೀಸ್ಗೆ ಹೋಗೋಕೆ ರೆಡಿ ಆದ್ರು. ಅವರು ಸ್ನಾನ ಗೀನ ಮಾಡಿಕೊಂಡು ಅವ್ರಿಗೆ ಹಾಕಿಕೊಟ್ಟೆ ಫಸ್ಟು. ಈಗ ಇಲ್ಲಿ ನವ್ಯ ನಿಂತಾಳೆ ಎದ್ದುಬಿಟ್ಟು ಹೊರಗಡೆ ಅಲ್ಲಿ ಸೈಟ್ ಕ್ಲೀನ್ ಮಾಡಿ ಹೊಗೆ ಹಾಕಿದ್ರು, ಬೆಂಕಿ ಹಚ್ಚಿದ್ರು, ಅಲ್ಲೆಲ್ಲ ಕಸ ಇತ್ತಲ್ಲ ಅಲ್ಲೇ ಹೊಗೆ ಎದ್ದಿತ್ತು, ಅದನ್ನ ನೋಡ್ಕೊತ ನಿಂತಿದ್ಲು. ನಾವೆಲ್ಲ ಕ್ಲೋಸ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ, ಯಾಕಂದ್ರೆ ಅದು ಹೊಗೆದು ಧೂಳ ಎಲ್ಲ ಮನೆ ಒಳಗೆ ಬಂದುಬಿಡುತ್ತಾ ಅಂತ ಹೇಳ್ಬಿಟ್ಟು. ಈಗ ತಿಂದು ಅವ್ರು ಹೇಳ್ತಾರೆ ಚೆನ್ನಾಗಾಗೈತಿ ಅಂತಂದು ಹೇಳಿದರು. ನಾನು ಫಸ್ಟಿಗೆ ಸ್ವಲ್ಪ ಉಪ್ಪು ಕಡಿಮೆ ಹಾಕಿದ್ದೆ, ಮತ್ತು ಆಮೇಲೆ ಅವ್ರಿಗೆ ಹೇಳಿದೆ ಟೇಸ್ಟ್ ನೋಡಿ ಬರ್ರಿ ಅಂತಂದು. ಟೇಸ್ಟ್ ನೋಡಿ ಹೇಳಿದ್ರು, ಸ್ವಲ್ಪ ಉಪ್ಪು ಹಾಕು ಅಂತಂದರು. ಮತ್ತು ಉಪ್ಪು ಹಾಕಿ ಒಂದು ಕುದಿ ಕುದಿಸಿ ಈಗ ಅವ್ರಿಗೆ ಹಾಕಿಕೊಟ್ಟಿದ್ದೆ, ಚೆನ್ನಾಗಾಗೈತಿ ಅಂತಂದು ಹೇಳಿದ್ರು ಅವರು. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿ ಹೀಗೆ ನನ್ನ ಚಾನಲ್ಗೆ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡಿರಿ, ಬೆಳಿಗ್ಗೆ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೆ, ಮತ್ತು ಇವಾಗ ಕಂಟಿನ್ಯೂ ಮಾಡಾಕತ್ತೀನಿ. ಸಾಯಂಕಾಲ ಆಯ್ತು ಇವತ್ತು. ಬೆಳಗ್ಗೆಯಿಂದ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಆಗತ್ತಿತ್ತು. ಹಾಗಾಗಿ ಇವಾಗ ಸಾಯಂಕಾಲ ಎಲ್ಲ ಕಸ ಮೊಸರು ಎಲ್ಲ ಮುಗಿಸಿ ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿದೆ. ನಾವು ಯಾಕೆ ಕೂಡ ಸ್ನಾನ ಮಾಡಿಸಿ ಆವಾಗಲೇ ಕುಂದ್ರಿಸಿನಿ ಬಿಡ್ರಿ ಆಕಿಗೆ. ಅವರಪ್ಪ ಚಹಾ ಬ್ರೆಡ್ ತಿಂದು ಹೋದ್ರು. ಅವರು ಚಹಾ ಕಿಟ್ಟ ಹೋಗಿದ್ದೆ ನಾನು, ಅವ್ರು ಹೋದ್ರು ನಮ್ಮ ಮನೆಯವರು. ಆಕಿ ಚಾಪಿ ಹಾಕಿ ಕುಂದ್ರಿಸಿದ್ರು ಇಲ್ಲೇ. ಈಕಿ ನಮಿತಾನು ಇಲ್ಲೇ ಓಡಾಡಕತ್ತಾಳ ನೋಡ್ರಿ.
ಅಪ್ಪ
ವಾ ಹ್ಞೂ ಆಯ್ತಿರು. ಈಗ
ತೋರ್ಸ್ ಹೋಗಲ್ಲ ರೂಮ್.
ಈಗ ನಾನು ಚಹಾನ ಬಿಸಿಗೆ ಇಟ್ಕೊಂಡು ಚಹಾ ಕುಡಿತೀನಿ. ಬಾ, ಹೋಗಿ ಬಾ.
ನೀ ತೋರ್ಸ್ ಬಾ, ನಾನು ಹಾಕಿದ್ದು.
ತೋರಿಸ್ತೀನಿ ಹೋಗಿ. ಇದು ಏನಾರು ಒಂದು ಮಾಡಿದ್ಲ ಅಂದ್ರೆ ಅದನ್ನ ತೋರಿಸ್ಬೇಕು ನಾನು. ತೋರಿಸ್ತೀನಿ ಇರು, ಫಸ್ಟ್ ಚಹಾ ಕುಡಿತೀನಿ. ಚಹಾ ಕುಡಿಯೋಂಗಾಗೈತಿ, ತಲೆ ನುಸಾಕತ್ತೈತಿ, ಸೊಂಟ ನುಸಾಕತ್ಬಿಟ್ಟಿತ್ತು. ಸ್ನಾನ ಮಾಡ್ಕೊಂಬಂದು ನೋಡ್ರಿ ಹಳವಾರ ಆಯಿತು. ಇಷ್ಟು ಇಡ್ಲಿ ಮಾಡಿವಂದ್ರೆ ಎರಡೆರಡು ಪುಟ್ಟಿ ಮುಸುರಿ ಪಾತ್ರೆ, ನಾವು ಮುಸುರಿ ಅಂತೀವಿ. ಒಂದ್ಸಲ ನಾನು ಹಿಂಗೆ ಮುಸುರಿ ಮುಸುರಿ ಅಂತ ಹೇಳ್ತಿದ್ದೆ, ಮುಸುರಿ ಅಂತ ಹೇಳಕ್ಕೆ ಹೋಗ್ಬೇಡ್ರಿ, ಪಾತ್ರೆ ಅಂತ ಹೇಳ್ರಿ ಅಂತ ಕಮೆಂಟ್ ಮಾಡಿದ್ರು ಒಬ್ಬರು. ನಾವೆಲ್ಲ ಮುಸುರಿ ತಿಕ್ತೀವಿ ಅಂತ ಹೇಳ್ತೀವಿ ನಮ್ಮ ಉತ್ತರ ಕರ್ನಾಟಕ ಸರಿ. ಬಾಂಡೆ ಅಂತಾರೆ, ಬಾಂಡೆ ಹಂಗೆ ಬಿದ್ದಾವು ಅಂತಾರೆ, ಮುಸುರು ಬಿದ್ದಾವು ಅಂತಾರೆ, ಇಲ್ಲೆಲ್ಲ ಪಾತ್ರೆ ಅಂತಾರೆ. ಚಹಾ ಆರೇ ಬಿಟ್ಟೈತಿ, ಬಿಸಿ ಮಾಡ್ತೀನಿ ನೋಡ್ರಿ. ಹೋದ್ಲು ಈಗ ಬೈದು ಕಳಿಸಿದೆ, ಯಾಕಂದ್ರೆ ಬೆಳಿಗ್ಗೆ ಆಕಿನೂ ಮಾಡಿದ್ದಿಲ್ಲ ಸ್ನಾನ, ಹಂಗಾಗಿ ಲಗುನ ಮಾಡ್ಕೊಂಬೋಗಂತಂದು ಕಳಿಸಿದೆ. ಅಲ್ಲಿ ತೋರಿಸಿ ಇದನ್ನು ತೋರಿಸು ಅಂತ ನಿಂತು ಬಿಡ್ತಾಳೆ.
ನಾಳೆ ರಜೆ ಐತಿ, ಇವತ್ತು ಹೋಗಿ ಬಂದು ಎಕ್ಸಾಮ್ ಬರ್ಯಾಕ. ಎಕ್ಸಾಮ್ ಹೆಂಗಾಗ್ಯಾವ ನಮಿತಾ ಅಂತಂದು ಕೇಳಿದ್ರು. ಕಮೆಂಟ್ ಬಾಕ್ಸ್ನೊಳಗೂ ಕೇಳಿದರು ಮತ್ತು ವಾಟ್ಸಪ್ಪಲ್ಲಿ ನಮ್ಮ ಸಿಸ್ಟ್ರ್ ಕೇಳಿದ್ರು. ಚೆನ್ನಾಗಿ ಮಾಡ್ಯಾಳ. ಇದು ಕನ್ನಡ ಈಸಿ ಇತ್ತು ಇವತ್ತು. ಮೊನ್ನೆ ಮ್ಯಾಥ್ಸ್ ಇತ್ತು, ಮ್ಯಾಥ್ಸ್ ಒಂದು ಸ್ವಲ್ಪ ಜಾಸ್ತಿ ಜಿಯೋಮೆಟ್ರಿನ ಕೊಟ್ಟಾರ. ಮಾಡೀನಿ ಅಂತಾಳ, ಅದೇನು ಮಾಡ್ಯಾಳ ಗೊತ್ತಿಲ್ಲ. ನಾವು ರಿಸಲ್ಟ್ ನೋಡೋಕೆ ಹೋಗ್ತೀವಿ ನೋಡ್ರಿ, ಅವಾಗ ಗೊತ್ತಾಗುತ್ತೆ. ಮಾಡಿದ್ಲು ಪ್ರಾಕ್ಟೀಸ್, ನೋಡೋಣ ರಿಸಲ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ FA 1 FA 2 ಚೆನ್ನಾಗಿ ಮಾಡ್ಯಾಳ, ಪಾಸ್ ಆಗ್ಯಾಳ, ಖುಷಿ ಆಯ್ತು ನನಗೆ. ಈ ಸ್ಕೂಲ್ ಚೇಂಜ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ಮತ್ತು ಫೀಸನ್ನು ಕಡಿಮೆ, ಸ್ಕೂಲಲ್ಲಿ ಎಜುಕೇಷನ್ ಕೂಡ ಚೆನ್ನಾಗೈತಿ. ನಾವು ಇನ್ನೊಬ್ರಿಗೆ ಹೇಳಿದ್ವಿ, ಹಿಂಗೆ ನಾವು ಬೇರೆ ಸ್ಕೂಲಿಗೆ ಹಾಕೀವಿ, ಸ್ಕೂಲ್ ಚೆನ್ನಾಗೈತಂತ ಅಡ್ಮಿಷನ್ ಮಾಡಿಸ್ತಾ ಇದ್ದೀವಿ ಅಂತಂದು ಹೇಳಿದ್ವಿ. ಅವರಿಬ್ಬರು ಮಕ್ಕಳು, ಒಂದು ಹುಡುಗ ಒಂದು ಹುಡುಗಿ, ಅವರು ಸಹ ನಾವು ಚೇಂಜ್ ಮಾಡಿ ಸ್ಕೂಲಿಗೆ ಹೋಗಿ ಅವರು ಅಲ್ಲೇ ಅಡ್ಮಿಷನ್ ಮಾಡ್ಯಾರ. ನಮ್ಮ ನಮಿತನ್ಕಿನ್ನ ಹುಡುಗಿ ಮುಂಚೆನೇ ಸ್ವಲ್ಪ ಚೆನ್ನಾಗೇ ಮಾಡ್ತಿದ್ಲು, ಬಟ್ ಇಲ್ಲಿ ಹಂಗೆ ಇಲ್ಲಿ ಅಷ್ಟು ಎಲ್ಲ ಔಟ್ ಆಫ್ ಔಟ್ ತೆಗಿತಿದ್ದಿಲ್ಲ. ಈಗ ಆ ಸ್ಕೂಲಿಗೆ ಹಾಕಿದ ಮೇಲೆ ಔಟ್ ಆಫ್ ಔಟ್ ತೆಗಿಯಾಕತ್ತೈತೆ ಆ ಹುಡುಗಿ. ಫುಲ್ ಮನ್ಯಾಗ ಎಲ್ಲರೂ, ಅವ್ರ ಅತ್ತಿ ಅವ್ರ ಹಸ್ಬೆಂಡು ಎಲ್ಲರೂ ಫುಲ್ ಖುಷಿಯಾಗ್ಯಾರ. ಸ್ಕೂಲ್ ಚೆನ್ನಾಗೈತಿ, ಚೇಂಜ್ ಮಾಡಿದ್ದ ಖುಷಿ ಆಯಿತು, ಪರವಾಗಿಲ್ಲ, ಚೇಂಜ್ ಮಾಡಿದ್ಕೂ ಸಾರ್ಥಕ ಆಯಿತು ಅಂತಂದು ಅವರೆಲ್ಲ ಖುಷಿ ಪಡಕತ್ತಾರ. ಆ ಹುಡುಗಿ ಚೆನ್ನಾಗಿ ಮಾರ್ಕ್ಸ್ ತೆಗಿಯಾಕತ್ತೈತಿ, ಆ ಹುಡುಗನು ಕೂಡ ಅಷ್ಟೇ. ಸ್ಕೂಲ್ ಚೆನ್ನಾಗೈತಿ ಫ್ರೆಂಡ್ಸು, ನಾವು ಚೇಂಜ್ ಮಾಡಿದ್ಕೂ ಸಾರ್ಥಕ ಆಯ್ತಪ್ಪ ಅನ್ನಿಸ್ತೇವೆ. ಯಾಕಂದ್ರೆ ನಮ್ಮ ನಮಿತಾನು ಕೂಡ ಆ ಸ್ಕೂಲಲ್ಲಿ ಎಷ್ಟು ಡಲ್ ಇದ್ಲು ಅಂದ್ರೆ ಅಷ್ಟು ಡಲ್ ಇದ್ಲು. ಇಲ್ಲಿ ಸ್ಟ್ರಿಕ್ಟ್ ಇರೋದ್ರಿಂದ ಬೈಯಕ್ಕೆ ಓದ್ತಾಳೆ. ಔಟ್ ಆಫ್ ಔಟ್ ತೆಗ್ದಿಲ್ಲ ಅಂದ್ರೂ ಒಂದು ಲೆವೆಲ್ಗೆ ಮಾಡ್ತಾ ಇದ್ದಾಳೆ ಈಗಂತೂ. ಈಗ ನೋಡೋಣ ಮುಂದೆ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ಬೋದು ಅಂತ ಅಂದ್ಕೊಂಡಿನಿ. ಬಟ್ ಏನಂದ್ರೆ ನಾನು ತಲೆ ಒಡ್ಕೋಬೇಕು, ಓದು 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 ಅಂತಂದು ಅಕ್ಕಿ ತಲೆಯಾಗ ಬರಬೇಕು ಅದು, ನಾವು ಓದಬೇಕು, ನಾ ಇನ್ನೂ ಚೆನ್ನಾಗಿ ಮಾಡಬೇಕು, ಔಟ್ ಆಫ್ ಔಟ್ ತೆಗಿಬೇಕು ಅನ್ನೋದು ಅಕ್ಕಿ ಮೈಂಡ್ನ್ಯಾಗ ಬಂತಂದರೆ ನನಗೆ ಒಂದು ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೆ ನೋಡಿರಿ, ಇನ್ನೇನಿಲ್ಲ. ಚಹಾ ಬಿಸಿ ಆಯ್ತು, ಚಹಾ ಸೋಸ್ಕೊತೀನಿ. ಅವರು ಚೇಂಜ್ ಮಾಡಿ ಅವರು ಖುಷಿ ಆದರು. ಆ ಹುಡುಗಿ ಔಟ್ ಆಫ್ ಔಟ್ ತೆಗಿಯಾಕತ್ತೈತಿ ಈಗ. FA 1 FA 2ದಾಗ ಎಲ್ಲ ಔಟ್ ಆಫ್ ಔಟ್ ತೆಗ್ದೈತೆ ಆ ಹುಡುಗಿ. ಅವರು ಹೇಳಿದರು ತುಂಬ ಒಳ್ಳೆ ಸ್ಕೂಲ್ ಸಿಕ್ತು ನಮ್ಗೆ ಅಂತಂದು ಹೇಳಿದ್ರು. ನಾ ಹೇಳಿದೆ, ನಾನು ಇದು ನಾವು ನಿಮ್ಗೆ ರೆಕಮೆಂಡ್ ಮಾಡಿದ್ವಿ ಸ್ಕೂಲ್, ನಮಗೆ thanks ಹೇಳ್ಬೇಕು ನೀವು ಅಂತಂದ್ವಿ. Thanks ಅಷ್ಟೇ ಯಾಕೆ, ನಿಮ್ಗೆ ಪಾರ್ಟಿನೂ ಕೊಡ್ತೀವಿ ಬರ್ರಿ ಅಂದರು. ನಾನು ಇಲ್ಲ ಹಂಗೆ ಸುಮ್ಮನೆ ತಮಾಷೆ ಮಾಡಿದೆ ಅಂತಂದು ಹೇಳಿದೆ. ಅವ್ರಿಗೆ ಭಾಳ ಖುಷಿ ಆಗೈತಿ. ಮತ್ತು ಇನ್ನೊಂದು ಏನಂದರೆ, ನಾವಿನ್ನೂ ಫೀಸ್ ಆಲ್ರೆಡಿ ಒಂದು ಮುಕ್ಕಾಲು ಭಾಗ ಕಟ್ಬಿಟ್ಟಿದ್ದೀವಿ, ಇನ್ನು ಕಾಲು ಭಾಗ ಅಷ್ಟೇ ನಮ್ಮದು ಫೀಸ್ ಕಟ್ಟೋದಿರೋದು. ಯಾಕಂದ್ರೆ ಈ ವರ್ಷ ಹಂಗೆ ನಮ್ಗೆ ದೇವರು ಒಳ್ಳೇದು ಮಾಡಾಕತ್ತಿದ್ದ, ಹಂಗೆ ಬಂದಂಗೆಲ್ಲ ಹಂಗೆ ಕಟ್ಟಿ ನಾವು ಇನ್ನೊಂದು ಕಾಲು ಭಾಗ ಮಾತ್ರ ಉಳಿಸ್ಕೊಂಡಿವಿ. ಅವ್ರು ಏನಿಲ್ಲ, ಬರೀ 15,000 ಕಟ್ಟ್ಯಾರ, 10,000 ಕಟ್ಟ್ಯಾರ. ಫಸ್ಟಿಗೆ ಅಡ್ಮಿಷನ್ಗೆ 5,000 ಕಟ್ಟಾರ. ಆಮೇಲೆ ಮೊನ್ನೆ ಎಕ್ಸಾಮ್ಗೆ ಹಾಲ್ ಟಿಕೆಟ್ ಕೊಡಬೇಕು, ನೀವೆಲ್ಲರೂ ಫೀಸ್ ಕಟ್ಟಿರಿ ಅಂತ ಬರೀ ಒಂದು ಮೆಸೇಜ್ ಹಾಕ್ಯಾರ. ಫೋನ್ ಮಾಡಿಲ್ಲ, ಏನಿಲ್ಲ. FA 1 FA 2 ಮುಗಿದ ಮೇಲೆ ಟೀಚರ್ ಇದು ಸ್ಟೂಡೆಂಟ್ ಟೀಚರ್ ಮೀಟಿಂಗ್ ಇತ್ತು, ಇದು ಸ್ಟೂಡೆಂಟ್ ಟೀಚರ್ ಅಂತ ನೋಡಿ, ಟೀಚರ್ ಪೇರೆಂಟ್ ಮೀಟಿಂಗ್ ಇತ್ತಲ್ಲ PTM, ಆವಾಗ ಹೋದಾಗ ನಮಗೆಲ್ಲ ಫೈಲ್ ಕೊಟ್ಟರು, ನೋಡಿದ್ವಿ ಎಲ್ಲ. ಆ ಮಕ್ಳ ಬಗ್ಗೆ ಅವರು ಹೇಳಿದರು, ನಾವು ಹೇಳಿದ್ವಿ. ಚೆನ್ನಾಗಿತ್ತು ಫ್ರೆಂಡ್ಸು. ಅಲ್ಲಿನೂ ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಸ್ಕೂಲಲ್ಲಿ ಟೀಚರ್ಗಳು. ಮತ್ತು ಟೀಚರ್ದ ಪರ್ಸ್ನಲ್ ನಂಬರ್ ನಮಗೆ ಕೊಟ್ಟಾರ. ನಮಗೇನಾದರೂ ಡೌಟ್ ಇದ್ರೆ, ಅವ್ರಿಗೇನಾದರೂ ಹೇಳೋದು ಕೇಳೋದಿದ್ರೆ ಫೋನ್ ಮಾಡಿ ಕೇಳ್ಬೋದು, ಹೇಳ್ಬೋದು. ಆಮೇಲೆ ಇದು ಗ್ರೂಪ್ ಮಾಡ್ಯಾರ, ಎಲ್ಲ ಹೋಮ್ವರ್ಕು ಇದಕ್ಕೆ ಕಳಿಸ್ಬಿಡ್ತಾರೆ. ಇವ್ರು ಡೈರಿ ಒಳಗೆ ಬರ್ಕೊಂಬಂದಿಲ್ಲ ಅಂದ್ರೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಕಳಿಸ್ಬಿಡ್ತಾರೆ. ಆಮೇಲೆ ಇನ್ನೊಂದೇನೋ ಹೇಳ್ಬೇಕಂದ್ರೆ, ಹಾಂ, ಈ ಸ್ಕೂಲಲ್ಲಿ ಹೆಂಗಂದರೆ ಫಸ್ಟಿಗೆ ಹೋಗಿದ್ಲಲ್ಲ ಸ್ಕೂಲಲ್ಲಿ ನಾವು ಫೀಸ್ ಕಟ್ಟಿಲ್ಲ ಅಂದರೆ ಫೈಲ್ ನೋಡೋಕೆ ಬಿಡ್ತಿದ್ದಿಲ್ಲ. ಪ್ರಿನ್ಸಿಪಾಲ್ಗೆ ಹೋಗಿ ಭೇಟಿ ಆಗಬೇಕಾಕಿತ್ತು. ಪ್ರಿನ್ಸಿಪಾಲ್ರು ಒಟ್ಟು ಅಡ್ಜಸ್ಟೇ ಮಾಡ್ಕೊತಿದ್ದಿಲ್ಲ ಅವರು. ಕಟ್ತೀವಿ ನಾವು ಅಂತ ಹೇಳಿದ್ರೂ ಕೇಳ್ತಿದ್ದಿಲ್ಲ. ಕಟ್ಟಿಬಿಟ್ಟು ಫೈಲ್ ನೋಡಿರಿ ಅಂತ ಹೇಳ್ತಿದ್ರು. ಹಾಗಾಗಿ ಬೇಡ ಅಂತ ಇಲ್ಲಿ ಹಾಕಿದ್ವಿ. ಅವ್ರೂ ಅಷ್ಟೇ ಕಟ್ಟಾರ ನೋಡಿರಿ, ಆದ್ರೂ ಅವ್ರಿಗೆ ಅವಕಾಶ ಮಾಡಿಕೊಟ್ರು. ಎರಡು ಮಕ್ಳು ನಡ್ಬರ್ಕ 10,000 ಕಟ್ಟಿದ್ರಂತ. ನಾವು ಹಿಂಗೆ 10,000 ಕಟ್ತೀವಿ, ಈ ಮಂತ್ ಎಂಡಲ್ಲಿ ಒಂದು ಸ್ವಲ್ಪ ಕಟ್ತೀವಿ ನಾವು ಅಂತ ಹೇಳಿದ್ಕೆ ಆಯಿತು ಹಾಗೆ ಮಾಡಿ ಅಂತ ಹೇಳಿದ್ರಂತ. ಮತ್ತು ಇಲ್ಲೇ ಮನೇಲೇ ಕುತ್ಕೊಂಡು ಫೋನ್ಪೇ ಮಾಡಿದ್ರಂತ. ಇಬ್ಬರು ಮಕ್ಳಿಗೆ ಹಾಲ್ ಟಿಕೆಟ್ ಕೊಟ್ಟು ಕಳ್ಸ್ಯಾರ. ಇವ್ರು ಹೇಳ್ತಾ ಇದ್ರು ಅವರು ಮಮ್ಮಿ ನೋಡಿ, ಅವ್ರು ಮ್ಯಾಮ್ ಅಂತಾರೆ, ನಾನು ಮ್ಯಾಮ ಅಂತೀನಿ ಅವ್ರಿಗೆ. ನೋಡಿ ಮ್ಯಾಮ್, ಇಂಥ ಪ್ರಿನ್ಸಿಪಾಲ್ ಎಲ್ಲಿ ಸಿಗೋದಿಲ್ಲ, ಕಾಲು ತೊಳೆದು ನೀರು ಕುಡಿಬೇಕಂತಾರಲ್ಲ ಹಂಗದಾರ. ಫಸ್ಟಿಗೆ ಒಂದು 5-5 ಸಾವಿರ ಅಷ್ಟೇ ಕಟ್ಟಿವಿ, ಇವಾಗ ಮತ್ತೆ ಒಂದು 5-5 ಸಾವಿರ ಕಟ್ಟಿದ್ಕೆ ಹ್ಞೂ ಅಂದರು. ಏನು ತಕರಾರು ಮಾಡಲಿಲ್ಲ, ಏನಿಲ್ಲ. ಅಷ್ಟು ಒಳ್ಳೆ ಪ್ರಿನ್ಸಿಪಾಲ್ರು ಅದಾರ ಬಿಡ್ರಿ ಇವರು ಅಂತಂದು ಅವ್ರಿಗೆ ಭಾಳ ಖುಷಿ ಆಯ್ತು ಪಾಪ. ಯಾಕಂದ್ರೆ ಅವರು ಮನ್ಯಾಗ ಏನೇನೋ ಪ್ರಾಬ್ಲಮ್ ಇರ್ತಾವು, ಎಲ್ಲರಿಗೂ ಒಂದೇ ಥರ ಇರಲ್ಲ ಜೀವನ. ಈಗ ಕಷ್ಟಪಟ್ಟವರು, ನಾವು ಕಷ್ಟಪಟ್ಟು ಬಂದೀವಿ, ಇನ್ನೂ ಕಷ್ಟಪಡ್ತಾ ಇದ್ದೀವಿ. ಕಷ್ಟ ಇಲ್ಲ ಅನ್ನೋಂಗಿಲ್ಲ, ಐತಿ, ಬಟ್ ಮುಂಚೆಕ್ಕಿಂತ ಈಗ ಕಡಿಮೆ ಸ್ವಲ್ಪ. ಹಾಗೆ ಅವರು ಕಷ್ಟ ನಮ್ಮ ಕಷ್ಟ ನಾವು ಅರ್ಥ ಮಾಡ್ಕೊತೀವಿ, ನಮ್ಮ ಕಷ್ಟ ಅವ್ರು ಅರ್ಥ ಮಾಡ್ಕೊತಾರೆ. ಅದೇ ಏನು ಕಷ್ಟಪಟ್ಟೇ ಇಲ್ಲ, ಏನು ಕಷ್ಟ ಗೊತ್ತೇ ಇರಲ್ಲ ನೋಡಿರಿ. ಕೆಲವೊಬ್ಬರಿಗೆ ರೆಸ್ಪಾನ್ಸ್ ಮಾಡೋದು ಕೇಳೋದು ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಇನ್ನೊಬ್ರ ಕಷ್ಟ ಕೇಳೋಕಂದ್ರೂ ಆಗೋದಿಲ್ಲ ಅವ್ರಿಗೆ. ಇವ್ರು ಎಲ್ಲಿ ನಮ್ಗೆ ದುಡ್ಡು ಕೇಳ್ಬಿಡ್ತಾರನ ಅನ್ನೋ ಥರ ಆಡ್ತಿರ್ತಾರೆ. ಪಾಪ ಅವ್ರು ನನ್ನ ಜೊತೆಗೆ ಒಂದು ಇನ್ಸಿಡೆಂಟ್ ಶೇರ್ ಮಾಡಿಕೊಂಡ್ರು. ಹಾಗೆ ಸ್ಕೂಲ್ಗೆ ಫೀಸ್ ಕಟ್ಟಬೇಕಾಗಿತ್ತಂತ ಹೋದ ವರ್ಷ. ಅದು ಒಬ್ರಿಗೆ ಕೇಳಿದ್ರಂತ ಅವರು, ನೋಡ್ತೀನಿ ನಾನು ಎಲ್ಲಾದರೂ ಆದ್ರೆ ಕೊಡ್ತೀನಿ ಇಸ್ಬಿಟ್ಟು ನಿಮಗೆ. ಅವ್ರು ಕೇಳಿದ್ರಂತ, ನನಗೆ ಇಂಟ್ರೆಸ್ಟ್ ಮೇಲೆ ಬೇಕಂದ್ರೆ ಕೊಡಿಸಿ, ನಾನು ನಿಮ್ಗೆ ಕೊಡ್ತೀನಿ, ಬೇಗ ಮುಟ್ಟಿಸ್ತೀನಿ ಅಂತ ಹೇಳಿದ್ರಂತ. ಆಯಿತು ನೋಡ್ತೀನಿ ಅಂತ ಹೇಳ್ಯಾರ. ಅವತ್ತು ಮಾತಾಡ್ಯಾರ ಚೆನ್ನಾಗಿ. ನೆಕ್ಸ್ಟ್ ಒಂದು ಸಲ ಫೋನ್ ಮಾಡಿದಾಗ ಫೋನೇ ರಿಸೀವ್ ಮಾಡಲಿಲ್ಲ ಅಂತ, ಮೆಸೇಜ್ ಮಾಡಿದರೆ ಮೆಸೇಜು ಕೂಡ ನೋಡಲಿಲ್ಲ ಅಂತ. ಆಮೇಲೆ ಇವರು ಸ್ಕೂಲ್ ಚೇಂಜ್ ಮಾಡಿದ್ದು ಅವ್ರಿಗೆ ಹೇಳಕ್ಕೆ ಹೋದ್ರೆ ಫೋನ್ ರಿಸೀವ್ ಮಾಡಿದ್ದಿಲ್ಲ ಅಂತ ಅವಾಗೂ ಕೂಡ. ಹಿಂಗೆ ಜನ ಹಿಂಗೆ ಅದಾರ ನೋಡ್ರಿ ಅಂತಂದ್ರು. ಹಂಗಾರಿ ನಾವು ಎಲ್ಲ ಅನ್ಭವಿಸಿ ಬಂದೀವಿ ಇವನ್ನೆಲ್ಲ. ದೇವರು ಈಗ ಕಷ್ಟ ಕೊಟ್ಟಾನಂದ್ರೆ ಮುಂದೆ ಸುಖ ಕೊಟ್ಟ ಕೊಡ್ತಾನೆ. ಒಂದು ಟೈಮ್ ಇರುತ್ತೆ ಅದು ಕಷ್ಟ ಪಡೋ ಅಂಥದ್ದು. ಆ ಟೈಮ್ ದಾಟ್ಕೊಂಡು ಬಂದ್ವಿ ಅಂದ್ರೆ ನಾವು ಎಲ್ಲದ್ರಾಗೂ ಸಕ್ಸಸ್ ಆಗೇ ಆಕ್ಕೀವಿ ಅಂತಂದು ಹೇಳಿದೆ ನಾನು ಅವ್ರಿಗೆ. ಅವರು ತುಂಬ ಖುಷಿ ಪಡಕತ್ತಾರ. ಫೀಸನ್ನು ಏನು ಅಷ್ಟು ಫೋರ್ಸ ಹಾಕೋದಿಲ್ಲ, ಕಟ್ಟಿರಿ ಅಂತ ಒಟ್ಟು ನಮ್ಗೆ ಇದನ್ನು ಮಾಡೋದಿಲ್ಲ. ಬಟ್ ನಮ್ದು ಈ ವರ್ಷ ಆ ಪರಿಸ್ಥಿತಿ ಇಲ್ಲ ಬಿಡ್ರಿ. ಅವ್ರು ಕೇಳೋದ್ಕಿಂತ ಮುಂಚೆನೇ ಹೋಗಿ ಹೋಗಿ ನಾವು ಕಟ್ಟಿ ಬಂದೀವಿ. ಇನ್ನೊಂದು ಕಾಲು ಭಾಗ ಐತಿ, ಅದನ್ನ ಒಂದು ತಿಂಗಳ 2 ತಿಂಗಳು ಡಿಸೆಂಬರ್ವರೆಗೂ ಟೈಮ್ ಇದೆ. ಡಿಸೆಂಬರ್ವರೆಗೂ ಟೈಮ್ ಐತಿ, ಯಾವಾಗಾದ್ರೂ ಕಟ್ಟಿದ್ರು ನಡಿತೈತಿ. ಇನ್ನೊಂದು ಕಾಲು ಭಾಗ ಸ್ವಲ್ಪ ಐತಿ, ಅದಿಷ್ಟು ಕಟ್ಬಿಟ್ರೆ ನಮ್ಗೆ ಸ್ಕೂಲಿಂದ ಏನು ಚಿಂತಿಲ್ಲ. ನಮ್ಮ ಮನೆಯವರು ಮುಂದಿನ ತಿಂಗಳ ಕಟ್ಬಿಡ್ತೀನಿ ಅಂದರು, ಬೇಡ ಇನ್ನೂ ಟೈಮ್ ಐತಿ ಭಾಳ, ಕಟ್ಟುವಂತ್ರಿ ಬಿಡ್ರಿ ಅಂತಂದು ಹೇಳಿದೆ ನಾನು. ಹಿಂಗೆ ನಾವಂತೂ ಅವರು ನಾವು ಹಂಗೆ ಮಾತಾಡ್ಕೊಂಡ್ವಿ, ಸ್ಕೂಲ್ ಚೇಂಜ್ ಮಾಡಿ ಚಲೋ ಆಯಿತು ಅಂತಂದು. ಆಮೇಲೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸು, ಅದು ಸ್ಕೂಲ್ ಇನ್ನೂ ಇಂಪ್ರೂವ್ ಆಗಿಲ್ಲ ಅಂತ ನೋಡಿರಿ. ಅವ್ರಿಗೇನು ಒಂದಿಬ್ಬರು ಹುಡುಗ್ಯಾರು ಹೇಳಿದ್ರಂತ, ಇಲ್ಲ ಆಂಟಿ ಮುಂಚೆಕಿನ್ಕಿಂತ ಇದಾಗ್ಬಿಟ್ಟೈತಿ ಎಲ್ಲ ಸ್ಕೂಲು ಅಂತ ಒಂದಿಬ್ಬರು ಹುಡುಗ್ಯಾರು ಅವ್ರಿಗೆ ಹೇಳಿದ್ರಂತ. ಮೊನ್ನೆ ನಾನು ಇದಕ್ಕೆ ಹೋಗಿದ್ದು ನೋಡ್ರಿ ನಮ್ಮ ತಂಗಿ ಮನೆಗೆ ಬರ್ತಡೇಗೆ. ಅಲ್ಲಿರೋ ಹುಡುಗರು ಎಷ್ಟೊಂದು ಹುಡುಗರು ಹಳೆ ಸ್ಕೂಲಿಗೆ ಹೋಗ್ತಾರೆ, ನಮ್ಮಿತ ಹೋಗಿದ್ಲಲ್ಲ. ಅವ್ರು ಹೇಳಿದರು ಇವಾಗ ಹೆಂಗೈತಿ ಸ್ಕೂಲು ಚೆನ್ನಾಗೈತೆ ಅಂತ ಕೇಳಿದರೆ ಒಮ್ಮಿಂದ ಒಮ್ಮಕ್ಳೇ ಹೇಳಿದರು, ಇಲ್ಲ ಆಂಟಿ ಚೆನ್ನಾಗಿಲ್ಲ. ಉಷ್ಟ್ರು ಒಮ್ಮಕ್ಳೇ ಹೇಳಿಬಿಟ್ರು, ಇಲ್ಲ ಆಂಟಿ ಇನ್ನೂ ಬರಬಾರ್ದು ಆಗ್ಬಿಟ್ಟೈತಿ ಸ್ಕೂಲು, ಫುಲ್ ಬರೀ ಡಿಸಿಪ್ಲಿನ್ ಒಳಗೆ ಸ್ಟ್ರಿಕ್ಟ್ ಮಾಡ್ತಾಯಿದಾರೆ, ಎಜುಕೇಷನಲ್ಲಿ ಏನು ಸ್ಟ್ರಿಕ್ಟ್ ಮಾಡ್ತಾ ಇಲ್ಲ ಆಂಟಿ ಅಂತೆಲ್ಲ ಹೇಳಿದರು. ಹೌದನಾ ಅಂತಂದು ಕೇಳಿ ನೀವು ಚೇಂಜ್ ಮಾಡಿದ್ದು ಚೆನ್ನಾಗಿದೆ, ಒಳ್ಳೇದಾಯಿತು ಅಂತಂದು ಹೇಳಿದರು. ತುಂಬ ಜನ ಸ್ಕೂಲು ಚೇಂಜ್ ಮಾಡಿದಾರೆ ಈ ವರ್ಷ. ಮತ್ತು ಇನ್ನೇನು ಮಾಡ್ತಾರೆ ಹೇಳ್ರಿ, ದುಡ್ಡು ಮಾತ್ರ ಒಂದೊಂದು ಲಕ್ಷದ ಹತ್ತತ್ರ ತೊಗೊತಾರೆ, 80-90 ಸಾವಿರ ಆಗುತ್ತೆ ಒಂದು ವರ್ಷ ಮುಗ್ಸೋದ್ರೊಳಗೆ. ಅಷ್ಟು ದುಡ್ಡು ತೊಗೊಂಡು ಮಕ್ಕಳಿಗೆ ಎಜುಕೇಷನ್ ಇಲ್ಲ, ಟೀಚರ್ಗಳಿಲ್ಲ, ಟೀಚರ್ಗಳು ಸರಿಯಾಗಿ ಕ್ಲಾಸ್ ತೊಗೊಂಡಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ, ದುಡ್ಡು ವೇಸ್ಟ್ ಆಗೋದಿಲ್ಲ ರೀ. ಹಂಗಾಗಿ ಚೇಂಜ್ ಮಾಡ್ಯಾರ, ತುಂಬ ಜನ ಚೇಂಜ್ ಮಾಡ್ಯಾರ ಸ್ಕೂಲು. ನಾವು ಮಾಡಿದ್ದು ಒಳ್ಳೇದಾಯಿತು. ಎಲ್ಲರೂ ಹೇಳ್ತಾರೆ ಇದೊಂದು ವರ್ಷ ಅಲ್ಲೇ ಕಂಟಿನ್ಯೂ ಮಾಡಿ ಹೈಸ್ಕೂಲ್ ಬರ್ತಿದ್ಲು, ಚೇಂಜ್ ಮಾಡ್ಬೋದಿತ್ತಲ್ಲ ಅಂತಿದ್ರು. ಇನ್ನೂ ಒಂದು ವರ್ಷ ಬಿಟ್ಟಿದ್ನೆ ಅಂದರೆ ಇನ್ನೂ ತೆಳಗೆ ಡೌನ್ ಆಗಿ ಕುಂತ್ಬಿಡ್ತಿದ್ಲು. ಈಗ ಈ ಸೆವೆಂತಲ್ಲಿ ಎಲ್ಲ ಸ್ವಲ್ಪ ಇಂಪ್ರೂವ್ ಆದ್ಲಂದ್ರೆ ಮುಂದೆ ಹೈಸ್ಕೂಲಿಗೆ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಕ್ಕಳ ಅಂತ ಹೇಳ್ಬಿಟ್ಟು ನಾನು ಚೇಂಜ್ ಮಾಡಿದೆ. ಹಿಂಗೆ ಮಾತಾಡ್ಕೊತ ನಿಂತ್ಬಿಟ್ಟೆ ನೋಡ್ರಿ ನಾನು. ಈಗ ಚಹಾ ಕುಡಿತೀನಿ, ಚಹಾ ಕುಡಿದು ಅಡುಗೆ ನೋಡ್ತೀನಿ. ಸಾಂಬಾರು ಐತಿ, ಅನ್ನ ಮಾಡಬೇಕು, ಏನಾರು ಮಾಡ್ತೀನಿ ಫ್ರೆಂಡ್ಸ್.
ನೋಡ್ರಿ, ಈಗ ಅನ್ನ ಮಾಡೀನಿ, ಸಾಂಬಾರು ಐತಿ. ರಾತ್ರಿ ಏನು ಜಾಸ್ತಿ ಮಾಡ್ಕೊಂಡು ಹೋಗಲಿಲ್ಲ, ಹಂಗಾಗಿ ಈಗ ಇವನ್ ಕರಿತೀನಿ, ಚಿಪ್ಸ್, ಆಲೂ ಚಿಪ್ಸ್. ಸರಿಮಾ, ಆ ಕಡೆ ಸರಿ. ಓ, ಅಲ್ಲಿ ಅಕ್ಕನ ಹತ್ರ ಹೋಗೋ, ಇವು ನೋಡಲ್ಲ ಕರಿತಾಳು.
ಹ್ಞೂ, ಬಂದೆ ಬಂದೆ.
ಹ್ಞೂ.
ತಗೊಮ್ಮ, ವಾಪಸ್ ಕೊಡ್ತೀನಿ.
ತಾರವ ಬಾ.
ಕೇಳು ಕೇಳು.
ಎಲ್ಲಿಂದ ಕೇಳ್ಬೇಕು? Tick the correct answer.
ಹಾಂ.
Toucans are a type of
Birds.
Manioc is the staple food of.
Staple food of
ನಾವನ್ನೆಲ್ಲ ತಗೊಂಬ ಅಂತ ಹೇಳಿದ್ದೆ ನಿಂಗೆ.
ಹಾಂ, ಹೇಳಿ ಇವಾಗ ಕೇಳಿ.
ಹೇಳು.
ಕೇಳಿ ಕೇಳಿ sir.
Manioc is the staple food of.
Food of cauliflower tree.
ಅಲ್ಲ.
ಇದು ಅಮೆಝಾನ್.
ಹಾಂ.
Amazon.
ಹ್ಞೂ.
Yes.
Kolkata is located on the river.
Hooghly.
Deodars and firs are a type of.
Cauliflower tree.
Coniferous.
Coniferous tree, sorry.
Bengal tiger is found
At
in
in ಇದು ಡೆಸರ್ಟ್ ಏರಿಯಾ.
ಡೆಸರ್ಟ್ ಅಂತ, ಡೆಲ್ಟಾ ಅದು.
ಡೆಲ್ಟಾ ಏರಿಯಾ.
ಇದನ್ನ ಓದಿದ್ದೀನಿ, ಡೆಸರ್ಟ್ ಏರಿಯಾ ಅಂತ.
ಇಲ್ಲ, ಡೆಲ್ಟಾ.
ಹ್ಞೂ, ಕಾಟನ್ ಟೆಕ್ಸ್ಟೈಲ್.
ಅದೆಲ್ಲ.
ನೋಡಿರಿ, ಬರೀ ಚೂಸ್ the correct answer ಒಪ್ಪಿಸಿದ್ಲು ಮತ್ತು ಮ್ಯಾಚ್ the following ಇತ್ತು, ಅದನ್ನು ಓದ್ಕೊಂಬ ಹೋಗು ಅಂತಂದು ಕಳಿಸಿದೆ ನಾನು ಆಕಿಗೆ. ಆಮೇಲೆ ಆಕಿ ಹೋದ್ಲು ರೂಮಿಗೆ. ಅಲ್ಲಿ ನವ್ಯ ಬೇರೆ ಬೆಡ್ ಮೇಲೆ ಇದ್ಲು. ಹಾಗಾಗಿ ನಮಿತಾ ಅಲ್ಲಿ ಹೋಗಿ ಓದ್ಕೊಂತ ಕೂತ್ಕೊಂಡ್ಲು ಅವ್ರ ಅಕ್ಕನ ಪಕ್ಕಕ್ಕೆ. ಈಗ ನಾನು ಆಲೂಗಡ್ಡೆ ಚಿಪ್ಸ್ ಹೇಳಿದ್ನಲ್ಲ, ಅವ್ನು ಕರಿಯಾಗತ್ತೀನಿ. ಸ್ವಲ್ಪ ಅನ್ನ ಸಾಂಬಾರು ಜೊತೆಗೆ ಚೆನ್ನಾಗಿರುತ್ತೆ. ನಾವೇನು ಸಾಂಬಾರು ತಿನ್ನಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಸ್ವಲ್ಪ ಇತ್ತು ಸಾಂಬಾರು. ಆಮೇಲೆ ಬೆಳಿಗ್ಗೆನೂ ಮಧ್ಯಾಹ್ನ ತಿಂದಿದ್ವಲ್ಲ, ಬೇಜಾರಾಗಿತ್ತು ತಿಂದು ಅಂಥೇಳಿ ರಾತ್ರಿ ಅನ್ನ ಮೊಸರು ತಿಂದ್ವಿ.
ಫ್ರೆಂಡ್ಸ್ ನೋಡ್ರಿ, ಈಗ ಮೂರು ಜನ ನಾವೇ ಉಣ್ಸಾಕತ್ತೀನಿ. ನಮಿತಾ ಆಕಿನ ಉಣ್ಣಾಕತ್ತಾಳ, ಇಡ್ಲಿ ಸಾಂಬಾರು ಉಣ್ಣಾಕತ್ತಾಳ. ಎರಡು ಇಡ್ಲಿ ಉಳ್ದಿದ್ವ, ಅವ್ನು ತಿಂತೀನಿ ಅಂದು ತಿನ್ನವ ಅಂದೆ. ಈಕಿಗೆ ಅನ್ನ, ಮೊಸರು, ಶೇಂಗಾ ಚಟ್ನಿ ಪುಡಿ, ತುಪ್ಪ ಹಾಕಿ ತಿನ್ಸಾಕತ್ತೀನಿ. ಆಮೇಲೆ ಇವು ಆಲೂಗಡ್ಡೆ ಚಿಪ್ಸ್.
ಆಲೂಗಡ್ಡೆ ಚಿಪ್ಸ್.
ಶೆಕೆ ಭಾಳ ಐತಿ ಇವತ್ತಂತ್ರು. ಹಂಗಾಗಿ ಫ್ಯಾನ್ ಹಂಗೆ ಓಡ್ತಾನೆ ಇರಬೇಕು. ಭಾಳ ಶೆಕೆ ಐತಿ ಫ್ರೆಂಡ್ಸ್ ಇವತ್ತಂತೂ. ಈ ಮನೆ ಭಾಳ ಶೆಕೆ ಆಗುತ್ತೆ ಬಿಸಿಲಿತ್ತಂದ್ರೆ. ಮಳೆಗಾಲದಾಗ ನಡೀತೈತಿ, ಏನಾಗಲ್ಲ. ಬಟ್ ಚಳಿ ಏನು ಅಷ್ಟೊಂದು ಆಗಲ್ಲ, ಶೆಕಿನ ಜಾಸ್ತಿ ಈ ಮನೆ ಹೀಟ್.
ಚಳಿ ಆಗತ್ತ.
ಹೌದಿಲ್ಲ ನಾವು ಅಂತ ನೋಡ್ರಿ ನಮ್ಮ ನಾವೇ. ಆಮೇಲೆ ಇವತ್ತು ನಮ್ಮವ್ವ ಊರಿಗೆ ಹೋದ್ಲು. ಆಕಿ ಬಂದಾಗ ವಿಡಿಯೋ
ಇದು ಬಂದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದ್ರ
ಹೋಗೋಬೇಕಾದ್ರೆ ನಾವು ವಿಡಿಯೋ ಮಾಡಲಿಲ್ಲ. ನಮಿತ ಅಲ್ಲಿ ಮಠ ಹೋಗಿಬಿಟ್ಟು ಬಸ್ ಹತ್ತಿಸಿ ಬಂದ್ರು. ಅವ್ರ ಅಂಕಲ್ ಬಿಟ್ಟು ಬಂದ್ರು. ಎತ್ತರ್ವ ಇವ್ರ ನಮಿತಾರ ಅಂಕಲ್
ಎತ್ತರ ಮಾಮ.
ಹಾಂ
ಅಜ್ಜಿ ಬಾಯ್, ನಾನು ಬರ್ತೀನಿ.
ಅವನ ಅವ್ನಿಗೇನು ಗೊತ್ತಾಗಲ್ಲ ಈಗ, ನಾನು ಬರ್ತೀನಿ ಅಂತಂದ.
ಪಾಪ ಹೋಗ್ಬೇಕಾದ್ರೆ ನಿಂತಿದ್ಲು, ಸೀಟ್ ಸಿಗ್ತಾ ಇಲ್ಲ.
ಬಸ್ಸು ಈಗ ಫ್ರೀ ಅಲ್ಲ, ರಶ್ ಜಾಸ್ತಿ. ಫೋನ್ ಹಚ್ಚಿದ್ದೆ ಈಗ ಆವಾಗಲೇ, ಬ್ಯುಸಿ ಅಂತ ಬರಾಕತ್ತಿತ್ತು. ನಾಳೆ ಬೆಳಿಗ್ಗೆ ಹೋಗಿ ಮುಟ್ಟಿದಾಗ ಫೋನ್ ಹೊರಗಿಟ್ಟಿರ್ತಾ, ಅವಾಗ ರಿಸೀವ್ ಮಾಡ್ತಾ ಫೋನ್ ಮಾಡಿದ್ರೆ.
5 ಗಂಟೆಗೆ ಫೋನ್ ಹಚ್ಬೇಕು.
ಹ್ಞೂ ಹ್ಞೂ ಇವ್ರ ಅಪ್ಪನೂ ಬರ್ತಾರ ಈಗ, ಇನ್ನೊಂದು ಒಂದು ತಾಸು ಆಗುತ್ತೆ ಅವ್ರು ಬರೋಕೆ. ಸ್ವಲ್ಪ ಲೇಟಾಗಿನ ಬರ್ತಾರ ಅವರು. ನಾವು 10 ಗಂಟೆಗೆ ಬಂದು ಬಿಡ್ರಿ ಅಂತ ಹೇಳ್ತೀನಿ, ಕೇಳಂಗಿಲ್ಲ ಅವರು. ಈಕಿ ನೋಡ್ರಿ ಸುಮ್ಮನೆ ತಿನ್ನಂಗಿಲ್ಲ. ಈಗ ಆಕಿ ಮುಂದೆ ಹೋಗ್ಬೇಕು, ಇಲ್ಲ ಅದ್ರ ಮುಂದೆ ಹೋಗ್ಬೇಕಾಕಿ.
ಇಡ್ಲಿ ಅದು ಅನ್ನ, ಇದು ಇಡ್ಲಿ.
ತಿಂದ ಬಿಡು ಬೆಳಿಗ್ಗೆ. ನಮ್ಮ ನಮಿತ ಬೆಳಿಗ್ಗೆ ಏನು ತಿಂದು ಹೋಗಂಗಿಲ್ಲ, ಎಕ್ಸಾಮ್ ಅಲ್ಲ, ಬರೀ ಚಾ ಒಂದು ಬ್ರೆಡ್ ತಿಂದು ಹೋಗಿದ್ಲು. ಮಧ್ಯಾಹ್ನ 1:30ಗೆ ಬರ್ತಾ, 7:30 7 ಗಂಟೆಗೆ ಹೋದಕ್ಕೆ 1:30ಗೆ ಬರ್ತಾ. ಸ್ನ್ಯಾಕ್ಸು ಮೊನ್ನೆ ಇದು ಏನದು ಪಪ್ಪಾಯ ಇತ್ತು ಕೊಟ್ಟು ಕಳ್ಸಿದ್ದೆ.
ಪಪ್ಪಾಯ.
ಇವತ್ತು ಇಡ್ಲಿಗೆ ನೆನೆ ಮಾಡಾಕತ್ತಿದ್ನಲ್ಲ, ಹಾಗಾಗಿ ಹಣ್ಣನ್ನು ಏನಿದ್ದಿದ್ದಿಲ್ಲ. ಬಾಳೆಹಣ್ಣು ಅದಾವು, ಬಟ್ ಆಕಿಗೆ ಸೌತೆಕಾಯಿ ಐತಿ, ಬಾಳೆಹಣ್ಣು ಐತಿ, ಎಲ್ಲ ತಂಪು. ಹಾಗಾಗಿ ಏನು ಕೊಟ್ಟು ಕಳ್ಸಿದ್ದಿಲ್ಲ. ಇನ್ನು ಬಿಸ್ಕೆಟು ಏನಾರು ಕೊಟ್ಟು ಕಳಿಸ್ಬೇಕಂದ್ರೆ ಅದ್ರೊಳಗೂ ಕ್ರೀಮ್ ಅದೆಲ್ಲ ಇರುತ್ತೆ, ಅದು ಒಳ್ಳೇದಲ್ಲ ಕಫ ಅಂತ ಹೇಳ್ಬಿಟ್ಟು ಏನು ಕೊಟ್ಟು ಕಳ್ಸಿದ್ದಿಲ್ಲ. ಬಂದ್ಮೇಲೆ ಊಟ ಮಾಡೋಳಕ್ಕಂತಂದು ಬಂದು ಏನು ಆಕೇನು ಊಟ ಮಾಡಲಿಲ್ಲ, ಹೊಟ್ಟೆ ಹಸ್ತೈತೆ ಅಂತಂದು.
ಯಾಕಂದ್ರೆ ಸ್ಕೂಲಲ್ಲಿ ಫ್ರೆಂಡ್ಸ್, ಸ್ಕೂಲಲ್ಲಿ ನಾನು ನಮ್ಮ ಫ್ರೆಂಡ್ಸ್ ಸ್ನ್ಯಾಕ್ಸ್ ಕೊಟ್ರ ಅದನ್ನ ತಿನ್ಕೊಂಡೆ.
ಬಂದು ಬಂದು ಕೆಳಗಡೆ ಮನೆಯವರು ಬಂದಾರ, ಹಳೆ ವಿಡಿಯೋದಾಗ ತೋರ್ಸಿ ನೋಡ್ರಿ, ಅವ್ರು ಬಂದಾರ. ಅಮ್ಮ ಅಮ್ಮ ಅಂತ ಆ ಹುಡುಗಿ ಜೊತೆಗೆ ಆಟ ಆಡಕ್ ಮುಗಿಸ್ಕೊಂಡು ಎಷ್ಟು 1:30 ಬಂದಿದ್ಲು, 2 ಗಂಟೆಗೆ ಮನೆಗೆ ಬಂದ್ಲು. ಕೆಳಗಡೆ ಹೋಗಿದ್ಲು.
ತಾಸು ಆಟ ಆಡಿದೆ.
ಬಂದಕ್ಕೆ ಮಕ್ಕೊಂಬಿಟ್ಲು, ಊಟ ಮಾಡಿಲ್ಲ. ಎಂಥ ಹೊಟ್ಟಿದ್ದಿತ್ತು ನೋಡ್ರಿ ಈಕಿದು.
ಮಾ ಏನಿಲ್ಲ, ಆ ರೋಟಿ ತಿಂದೆ. ಅದು ನೀನು ತಟ್ಟೆ ಮಾಡಿದ್ಯಲ್ಲ, ತಾಲಿಪಟ್ಟು.
ತಾಲಿಪಟ್ಟು. ಯಾರು ಕೊಟ್ಟಿದ್ರು?
ಪರ್ಣಿಕಾ ಅನ್ನೋ ಹುಡುಗಿ. ಆಮೇಲೆ
ಮತ್ತು ನಾನು ಏನು ಮಾಡ್ಕೊಡ್ತೀನಿ ಅಂದ್ರೆ ಬ್ಯಾಡ ಅಂತಿದ್ದಿ, ತಿನ್ನಾಕ ಟೈಮೇ ಇರಲ್ಲ ಅಂದಿ.
ಹ್ಞೂ, ನಿನ್ನೆ ಎಲ್ಲಿ ತಿನ್ನಕ್ ಟೈಮ್.
ಮೊನ್ನೆ ಎಕ್ಸಾಮ್ಗೆ ಇದ್ದಿದ್ದಿಲ್ಲ ಟೈಮ್.
ಹ್ಞೂ.
ಹಂಗಾದ್ರೆ ನಾಳೆ ನಾಡಿದ್ದು ತೊಗೊಂಡು ಹೋಗು,
ಪರೋಟ.
ಮಾಡಿಕೊಟ್ಟು ಕಳಿಸ್ತೀನಿ.
ಪರೋಟ.
ನಾಳೆ ದೋಸೆ ಮಾಡ್ತೀನಿ.
ಹ್ಮ್.
ದೋಸೆ ಹಿಟ್ಟು ಖಾಲಿ ಆಗತ್ತಂದ್ರೆ, ಖಾಲಿ ಆಗಲ್ಲ, ಅದು ಉಳಿತೈತಿ ಇನ್ನು. ಯಾಕಂದ್ರೆ ನೀನು ಸ್ಕೂಲಿಗೆ ಹೋಗಲ್ಲ.
ಹ್ಮ್.
ಸ್ಕೂಲಿಗೆ ಹೋಗಲ್ಲ ಅಂದ್ರೆ ಮನ್ಯಾಗ.
ಪಡ್ಡು ಮಾಡ್ತೀಯಾ?
ಹ್ಞೂ.
ಪರೋಟ ನಾಳೆ ರಾತ್ರಿ, ನಾಳೆ ಮಧ್ಯಾಹ್ನನ.
ಆಲೂ ಪರೋಟ.
ಹ್ಮ್.
ಆಲೂ ಪರೋಟ ಅಂದ್ರೆ ಏನು ಇಷ್ಟನೋ ಏನೋ, ಮಾಡಿ ಮಾಡು ಅಂತ ಗಂಟು ಬಿದ್ದುಬಿಡ್ತಾಳೆ ನನಗೆ.
ನಂಗೆ ಅದು ಆಲೂಗಡ್ಡೆ ಇರುತ್ತಾ, ನಂಗೆ ಆಲೂಗಡ್ಡೆ ಅಂದ್ರೆ ಇಷ್ಟ.
ತಿಂದು ತಿಂದು ಎಷ್ಟು ದಪ್ಪ ಆಗಿ ನೋಡು.
ಅಲ್ಲ, ಆಲೂಗಡ್ಡೆ ಅಂದ್ರೆ.
ಈಕಿ ತಿಂದಿದ್ದೆಲ್ಲ ಹೇನಿಗೆ ಹೋಗ್ತೈತವ, ಏನ್ ಆಗ್ಬಿಟ್ಟಿದ್ವು ತಲ್ಯಾಗ. ಅಯ್ಯ ಹೇಳಿನ್ ತಗೋ ಎಲ್ಲ, ನೀನ್ ಯಾಕೆ ನಾಚ್ಕೊಂತಿ? ಎಲ್ಲಾರ ತಲೆಗೂ ಹಾಕವು, ಹುಡುಗರು ಸ್ಕೂಲಿಗೆ ಹೋಗ್ತಾರಲ್ಲ, ಕೆಲವೊಂದು ಮಕ್ಳಿಗೆ ಹಾಕವು. ಈಗ ಏನೇನು ಎಣ್ಣೆ ಹಚ್ಚಿದ್ದೆ, ಮತ್ತೆ ಆಗಿದ್ವು. ಮತ್ತು ನಾಳೆ ನೋಡ್ತೀನಿ, ಮತ್ತೆ ಇನ್ನೊಂದ್ಸಲ ನೋಡಿ ಚೆಕ್ ಮಾಡಿ.
ನಾಳೆ
ನಾಳೆ ಶುಕ್ರವಾರ ಎಲ್ಲ ತಲೆ ಎರಿತೀನಿ. ಹಾಂ, ಹಿಡಿ. ಆಮೇಲೆ ಈಕಿ ನೋಡ್ರಿ, ಹಿಂಗ ಸುಮ್ಮನೆ ತಿನ್ನಂಗಿಲ್ಲ ನಮ್ಮ ನವಕ್ಕ.
ಆಯ್ತು ಫ್ರೆಂಡ್ಸ್, ಊಟ ಮಾಡಿ ಸಿಗ್ತೀವಿ.
ಊಟ ಮಾಡಿ ಸಿಗಲ್ಲ, ಮತ್ತು ನಾಳೆ ಮುಂದಿನ ಬ್ಲಾಗಲ್ಲೇ ಸಿಗ್ತೀವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ ಫ್ರೆಂಡ್ಸ್. ಇಷ್ಟ ಆದ್ರೆ
ನಾನು ಹೇಳ್ತೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ರು ಯಾರ್ಯಾರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ. ಯಾರಿನ್ನ ಸಬ್ಸ್ಕ್ರೈಬರ್ ಮಾಡಿಲ್ಲ, ಹಂಗೆ ನೋಡ್ತಿದ್ದೀರಾ, ಅದು ಅವರೂ ಸಬ್ಸ್ಕ್ರೈಬರ್ ಮಾಡಿ.
ಜಾಸ್ತಿ ನೋಡ್ತಾರ, ಸಬ್ಸ್ಕ್ರೈಬ್ ಮಾಡಂಗಿಲ್ಲ, ಲೈಕ್ ಮಾಡಂಗಿಲ್ಲ. ನನ್ಗೆ ಇಷ್ಟಪಟ್ಟು ಸಪೋರ್ಟ್ ಮಾಡೋರು ಮಾಡೇ ಮಾಡ್ತಾರೆ, ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೇ ಮಾಡ್ತಾರೆ. ಕಮೆಂಟ್ ಚೆನ್ನಾಗಿ ಮಾಡಾಕತ್ತೀರಿ ಫ್ರೆಂಡ್ಸ್, ನಿಮ್ಮೆಲ್ಲರ ಕಮೆಂಟ್ ತುಂಬ ಖುಷಿ ಆಯ್ತು ನನಗೆ.
ಯಾರೋ ಒಬ್ರು ನಮಿತಾ ನೀನು ಎಕ್ಸಾಮ್ ಹೆಂಗ್ ಬರ್ತಿದ್ಯಾ ಅಂತ ಕೇಳಿ. ಈಸಿ ಇತ್ತು ಫ್ರೆಂಡ್ಸ್ ಇವತ್ತು ಕನ್ನಡ ಪೇಪರ್, ಬಟ್ ಅದರಲ್ಲಿ ಯಾವುದೋ ಒಂದು ತಪ್ಪು ಮಾಡಿದ್ದೆ, ಅದಿಲ್ಲ ತಪ್ಪಾಗ್ತವು.
ಈಸಿ ಇದ್ದಿದ್ದು ತಪ್ಪು ಮಾಡಿ ಒಂದೆರಡು ನೋಡಬೇಕು, ಅದು ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ.
ಎರಡ.
ಬಟ್ ಈಸಿ ಇತ್ತು ಕ್ವಶನ್ ಪೇಪರ್.
ಈಸಿ. ನಮ್ಮಮ್ಮ ಹೇಳ್ತವೆ, ನಂಗೆ ಈ ಸ್ಕೂಲಿಗೆ ಹೋಗಿ ಬರಿಬೇಕು ಅನ್ಸ್ತೈತೆ, ಎಷ್ಟು ಈಸಿ ಐತೆ, ಬರ್ರೆ ಔಟ್ ಆಫ್ ಔಟ್ ತೆಗೆದ್ಬಿಡ್ತೀನಿ ಅಂತ. ಅದಕ್ಕ ದಸರಾ ಹಾಲಿಡೇಸಲ್ಲಿ ಅವು ಎರಡು
ಈಗ ನನಗೆ ಮಾಡೋಕ್ಕಾಗತ್ತಾ ಸ್ಕೂಲಿಗೆ ಹೋಗಿ ನಮಿತ?
ಆಗಲ್ಲ.
ಮಾಡೋಕ್ಕಾಗಲ್ಲ. ಯಾವ ಏಜ್ನಾಗ ಏನು ಮಾಡ್ಬೇಕು ಅದನ್ನ ಮಾಡಲೇಬೇಕು, ಹೌದಿಲ್ಲ?
ಹ್ಮ್.
ಈಗ ನಾ 80 ಮಾರ್ಕ್ಸ್ ತೆಗಿತೀನಿ, ಬಟ್ ಅದಕ್ಕೆ ವ್ಯಾಲ್ಯೂ ಇರುತ್ತಾ?
ಇಲ್ಲ.
ಇರಲ್ಲ. ನೀನು 80 ಮಾರ್ಕ್ಸಿಗೆ 80 ಮಾರ್ಕ್ಸ್ ತೆಗೆದ್ರೆ ನಿನಗೆ ವ್ಯಾಲ್ಯೂ ಇರುತ್ತೆ.
ಇರುತ್ತೆ. ಓ.
Okay friends, bye. ನಾವೇ ಬಾಯ್ ಮಾಡು. Bye friends.
Bye, good night.
Good night, sweet dreams.
Bye bye.
ಯಾವ ಗುಡ್ ನೈಟ್ ಹೇಳಕ್ ಕೊಡ್ತೀನಿ?
ಹ್ಞೂ, ಮತ್ತೆ ಗುಡ್ ನೈಟ್ ನಮಗೆ.
ನಾ ಸ್ವೀಟ್ ಡ್ರೀಮ್ಸ್ ಎಲ್ಲ ಕೊಡ್ತೀನಿ. Good afternoon, bye. Good afternoon, good morning, ಯಾವ್ದೋ ಒಂದು. Bye friends, bye.
ಅವ್ರು ಯಾವ ಯಾವ ಟೈಮ್ನಾಗ ನೋಡ್ತಾರ ಯಾರಿಗೆ ಗೊತ್ತು, ನಾವು ಯಾವ ಟೈಮ್ನಾಗ ಮಾಡಕತ್ತೀವಿ ಅದನ್ನ ಹೇಳ.
ಗುಡ್ ಮಾರ್ನಿಂಗ್ ಯಾರು ಬೆಳಿಗ್ಗೆ ನೋಡ್ತೀರಾ ಗುಡ್ ಮಾರ್ನಿಂಗ್, ಯಾರು ಮಧ್ಯಾಹ್ನ ನೋಡ್ತೀರಾ ಅವ್ರಿಗೆ ಗುಡ್ ಆಫ್ಟರ್ನೂನ್, ಯಾರು ಸಂಜೆ ನೋಡ್ತೀರಾ ಅವ್ರಿಗೆ ಗುಡ್ ಈವ್ನಿಂಗು, ಯಾರು ರಾತ್ರಿ ನೋಡ್ತೀರಾ good night.
ಮಧ್ಯಾಹ್ನ. Good night.
Bye friends.
ಹ್ಞೂ.